ಹೂವೆ ಹೂವೇ ಹೂವೆ ಹೂವೇ ಹೂವೆ ನಿನ್ನ ನಗುವಿಗೆ ಕಾರಣವೇನೆ? ಸೂರ್ಯನ ನಿಯಮ ಹೋ, ಚಂದ್ರನ ನಿಯಮ ಹೂವೆ ಹೂವೇ ಹೂವೇ ಹೂವೇ. ಛೇ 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 ಛೇ. ಮುಂಜಾನೆ ಹಿಡಿದು ಸಂಜೆ ತನ ತಿರ್ಗಾಡ್ರಿ, ಒಟ್ಟ ಹತ್ತು ರೂಪಾಯಿ ಹೂ ಮಾರಲ್ರಿ. ಬರ್ರಿ ಬರ್ರಿ, ರೋಜಾ ಹೂವ, ದಾಸವಾಳ ಹೂವ, ಪಾರಿವಾಳ ಹೂವ, ಎಲ್ಲ ಹೂವ ಬರೀ ಹತ್ತು ರೂಪಾಯಿ. ಬರ್ರಿ ಬರ್ರಿ ಬರ್ರಿ. ಆ ಚಾಂದನಿ ಜಾನಪದ. ಹಾ ಹಾ, ಅಲ್ಲಿ ಯಾರೋ ಒಬ್ರು ಚಾಂದನಿ ಡ್ಯಾನ್ಸ್ ಬೇಕು, ಚಾಂದನಿ ಡ್ಯಾನ್ಸ್ ಬೇಕು ಅಂತೀರ. ಭಾಳ ಕೆಟ್ಟ ಅದಿರಿಪ್ಪ ನಿಮ್ಮ ಮರಣಾರ್ ನೀವು. ಹಾ ಚಾಂದನಿ ಬರ್ಲಿ, ಇಬ್ರು ಕೂಡ ಡ್ಯಾನ್ಸ್ ಜಾನಪದ ಹಾಡ್ತೇವತ್ತ. ಚಾಂದನಿ ಚಾಂದನಿ ಚಾಂದನಿ.
मेरे सपना का राजा कब आएगा तू, आके रुक मत जाना कब आएगा तू, मेरी जिंदगानी आए कब आएगा तू, चलिया आज चलिया चलिया आज चलिया।
ಏ ಭಾಳ ಎತ್ತರ ಮಾಡಿರ್ತಾ ಇದ್ದಾರೆ. ಜಾನಪದ ಬೇಕತ್ತ ಹುಡುಗರಿಗೆ.
ತೋರಿಸ್ ಮತ್ತ.
ಕುಡುಗೋಲ ನುಂಗಿದರ ಹರಿಯತೈತಿ. ಸೈಡ್ ಸೈಡ್ ಮೆಣಸಿನಕಾಯಿ ತಿಂದರ ಉರಿಯತೈತಿ. ಬಾಳ್ ಕೆಟ್ಟ ಹೊಸ ಹುಡುಗರು ಬಾಳ್ ಕೆಟ್ಟ, ಒಟ್ಟ ಕೆಣಕ್ ಬೇಡವ್ರನ್ನ. ಹಾಡ ಕೇಳ. ಕುಡುಗೋಲ ನುಂಗಿದರ ಹರಿಯತೈತಿ, ಮೆಣಸಿನಕಾಯಿ ತಿಂದರ ಉರಿಯತೈತಿ. ಹೇಳಿದರ ಮತ ನೀ ಎಲ್ಲಿ ಕೇಳ್ತಿ, ಮನಸ್ಸಿಗೆ ಬಂದಂಗ ಮಾಡ್ತಿ. ಕುಡುಗೋಲ ನುಂಗಿದರ ಹರಿಯತೈತಿ, ಮೆಣಸಿನಕಾಯಿ ತಿಂದರ ಉರಿಯತೈತಿ. ಕುಡುಗೋಲ ನುಂಗಿದ ಹರಿಯತೈತಿ, ಮೆಣಸಿನಕಾಯಿ ನುಂಗಿದರ ಹರಿಯತೈತಿ. ಹೇಳಿದವರ ಮಾತ ನೀ ಎಲ್ಲಿ ಕೇಳ್ತಿ, ಮನಸ್ಸಿಗೆ ಬಂದಂಗ ಮಾಡ್ತಿ.
ಗೋಪು ಮಮ್ಮ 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 ಇಲ್ಲೇ ಮಾಡತ್ತಿ ಮಾಮ.
ಏ ನಮ್ ತೋಟದ ಏನ್ ಹರ್ಕೊಂಡ್ ನಿನ್ನ ಕರ ಹರ್ಕೊಂಡ್ ಮಾಮ ಅಮ್ಮ ಅಂತ ಹಂಗ್ ಮಾಡ್ತಿಲ್ಲ.
ಆಯ್
ತೆಗಿಲೇ ಕೈಯ, ಸುಮ್ಮನೆ ನಮ್ ಕೈ ಇಡ್ಬೇಡಿ.
ಎಮ್ಮಿ ಸುಳ್ಳಲ್ಲ, ನಾನು ನಿನ್ ಹೆಣತಿ, ನಾನ ನಿನ್ ಸೊಸಿ.
ನೀನಾ ಚಾಂದನಿ?
ನಾನ.
ನಮಗ್ ಒಟ್ಟ ನಿಮ್ಮಂತ ಹುಡುಗ್ಯಾರ ಮೇಲೆ ಒಟ್ಟ ವಿಶ್ವಾಸ ಇಲ್ಲ ನೋಡ. ಏನ್ ಮಾಡುದು
ಯಾಕ?
ಏನ್ ಮಾಡುದ ಚಾಂದನಿ? ನಿಮ್ಮಂತ ಹುಡುಗ್ಯಾರು ಒಳಗ್ ಇಟ್ಕೋತೀರಿ ಯಾವಾಗ ಗೊತ್ತಾಗುದಿಲ್ಲ, ಯಾವಾಗ ತೆಗಿತೀರಿ ಅನ್ನೋದು ಗೊತ್ತಾಗುದಿಲ್ಲ.
ನಮ್ ಬೇಕಂದಾಗ ಇಟ್ಕೋತೀವಿ, ಬ್ಯಾಡ ಅಂದಾಗ ಹೊರಗ್ ತೆಗಿತೀವಿ. ಅಯ್ಯೇ ಒಂದ್ ನಿಮಿಷ ತಡಿ, ಏನದು ಒಳಗೆ ಇಟ್ಕೊಳ್ಳೋದು ಹೊರಗ್ ಕಿತ್ತೋಗ್ಯೋದು?
ಮನಸ್ಸ ಚಾಂದನಿ, ಮನಸ್ಸ ಯಾವಾಗ ಒಳಗ್ ಇಟ್ಕೋತೀರಿ ಅನ್ನೋದು ಗೊತ್ತಾಗುದಿಲ್ಲ, ಯಾವಾಗ ಹೊರಗ್ ತೆಗಿತೀರಿ ಅನ್ನೋದು ಗೊತ್ತಾಗುದಿಲ್ಲ.
ಮನಸ್ಸ
ನೋಡಾ ಚಾಂದನಿ, ನಾ ನಿನ್ಗೆ ಒಳಗಿಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ನೋಡ್ದು ಮುಂದೆ ಕೂತ್ ಹುಡುಗರಿಗೆಲ್ಲ ಗೊತ್ತೈತೆ. ಆದ್ರ ನೀ ಮಾತ್ರ ನಂದು ಯಾವತ್ತು ಹೊರಗ್ ತೆಗೆದೋಗಿಬೇಡ. ಮನಸ್ಸ ಮನಸ್ಸ ನೀ ಯಾಕೆ ಹಂಗ್ಯಾಕ್ ನೋಡ್ಲತ್ತಿ? ಕೊಂಚ ಹುಡುಗತ್ಲೆ ನಿನ್ನ ಮಾರಿ ಮನ್ನ ಕಡಗಲಿ.
ಅಯ್ಯೋ ನನ್ನ ಬಕ್ಬಲ್ಲೆ ಬಡಿಲಿ, ನೀ ಎಷ್ಟು ಒಳಗಿಡ್ಬೇಕಾದ್ರೆ ತ್ರಾಸ್ ಮಾಡ್ಕೋತಿಯಲ್ಲ, ಅಷ್ಟು ಒಳಗಿಟ್ಕೋಬೇಕಾದ್ರೆ ನಮಗೂ ಅದಕ್ಕಿಂತ ಹತ್ತು ಪಟ್ಟು ತ್ರಾಸ್ ಆಕೈತಿ. ಅದನ್ನ ಯಾರು ಹೇಳ್ತಾರ ಒಪ್ಪ ಪೂಪ? ಮನಸ್ಸು ಅದ ಮನಸ್ಸು ಮನಸ್ಸನ್ನ ನಾವ್ ಒಳಗಿಟ್ಕೋಬೇಕಾದ್ರ.
ಮತ್ತ ನಿಮಗ್ ತ್ರಾಸ ಆಕತಿ, ನಿಮಗ್ ಮಜಾ ಬರ್ತೈತಿ. ಮನಸ್ಸ ಮನಸ್ಸ
ಹೌದ್ ಮತ್ತ ನಿಮಗೇನು ಹೋಗೋದೈತಿ? ಹರದಲ್ಲ ಮುರಿಯೋದಲ್ಲ, ಇಡಬೇಕಂದಾಗ ಇಟ್ಟ ಬಿಡ್ತೀರಿ, ಬ್ಯಾಡ ಅಂದಾಗ ತಗದ ಬಿಡ್ತೀರಿ. ಅದು ನಾವು ಇಡಿಸ್ಕೋಬೇಕಂದ್ರೆ ಚೆನ್ನಾಗಿ ಇಡಿಸ್ಕೋತೀವಿ. ನಿಮಗ್ ಬ್ಯಾಡ ಅಂದ್ಕೊಳ್ಳಿ ನೀವು ತಕೊಂಡ ಬಿಡೋರು, ಬ್ಯಾಡ ತಕ್ಕೋಬೇಡ ತಕ್ಕೋಬೇಡ ಅಂದ್ರೆ ಕೇಳ್ತಾರೆ ನಮ್ಮ ಮಾತ. ಏ ಇಲ್ಲ ನಮ್ ಬ್ಯಾಡ, ನಾವ್ ಮತ್ತೊಂದ್ ಕಡೆ ಜಾಗ ನೋಡಿ ಅಂತ ತಗದ್ ಅಲ್ಲಿ ಇಟ್ಬಿಡೋರು ನೀವು ಮನಸ್ಸು.
ಹುಡುಗಿ ಹುಡುಗಿ ಸಂಭಾಯ್ತೈತಿ ಅಂತ ಹೇಳಿ ನಾ ಪಕ್ಕ ಬಾ ಬಾತ ಭಯಪಟ್ಟು ಮಾಡಿಲ್ಲ. ಇದು ಎರಡೇ ಸನ್ನಿವೇಶಕ್ಕೆ ಬೇಸ ತೋತಪ್ಪ ನನ್ನ.
ಹೌದ್ ಮತ್ತ ನೋಡ್ ಮಾವ,
ಆ ಚಾಂದನಿ ಬಾಳ ಚಾಂದನಿ. ನಮ್ಮ ಹೊಸಟ್ಟಿ ಹುಡುಗರು ಅದಲ್ಲ, ಎಲ್ಲಿ ಬೇಕಾದ್ರೆ ಬಸ್ಸಿನ ಮ್ಯಾಲ, ಪೈಕನ್ ಗಾಡಿ ಮ್ಯಾಲ, ಸಾಲಿ ಗಾಡಿ ಮ್ಯಾಲ Chandni I love you, Chandni I love you, Chandni I love you ಅಂತ ಬರ್ದಾರ. ಮತ್ತ ಹನ್ನೆರಡ್ಕೊಂದ್ ಬಸ್ ಬರ್ತೈತ್ಲೆ, ಅದಕ್ಕ ಹೊಸಟ್ಟಿ ಬಿಜಾಪುರ ಬಸ್ ಅಂತ ಯಾರು ಅನ್ನೋದಿಲ್ಲ.
ಹಾ ಮತ್ತ
ಚಾಂದನಿ ಬಸ್ ಬತ್ತನ್ರಿ, ಚಾಂದನಿ ಬಸ್ ಹೋತನ್ರಿ ಇದನ್ನ ಅಂತಾರ. ಅದಕ್ಕ ನಿನ್ ಮ್ಯಾಲ ಒಂದ್ ಜಾನಪದ ಹಾಡ ಹಾಡತ್ ಹುಡುಗರು ಬಾಳ ಕೇಳ್ಕೊಳತ್ತಾವ. ಅದಕ್ಕ ಜಾನಪದ ಹಾಡ ಹಾಡ್ಲ್ಯಾ?
ನೀ ಹಾಡ್ತೀನಿ ಅಂದ್ರೆ ನಾ ಬೇಡ ಅಂತೀನಿ, ನಾ ಹಾಡಲ್ಲ, ನಾನು ಒಂದಿನ ಕೇಳ್ತೀನಿ.
ಎಟ್ಟ ಚಂದ ಕಾಣತೀಯ ಹೆಣ್ಣ, ನನ್ನ ಕುಂತಾವ ಕಣ್ಣ. ಎಟ್ಟ ಚಂದ ಕಾಣತೀಯ ಹೆಣ್ಣ, ತಾಜ್ಪುರ ಹುಡುಗರು ಕುಂಕತಾವ ಕಣ್ಣ. ಎಟ್ಟ ಚಂದ ಕಾಣತೀಯ ಹೆಣ್ಣ, ನನ್ನ ಕುಂಕತಾವ ಕಣ್ಣ. ಎಟ್ಟ ಚಂದ ಕಾಣತೀಯ ಹೆಣ್ಣ, ನನ್ನ ಕುಂಕತಾವ ಕಣ್ಣ. ಶಿಲ್ಪ ಚಟ್ಟಿ ಹಂಗ ಸೊಂಟ ಸಣ್ಣ ನೀರೋಳಿ ಹುಡುಗರ ಹೊಡೆದಾರ ಕಣ್ಣ, ಶಿಲ್ಪ ಶೆಟ್ಟಿ ಹಂಗ ಸೊಂಟ ಬಾಳ ಸಣ್ಣ, ತಾಜ್ಪುರ ಹುಡುಗರ ಹೊಡೆದಾರ ಕಣ್ಣ, ಅವ್ರನ್ನ ನೋಡಿ ಹೊಡಿಬ್ಯಾಡ ಕಣ್ಣ, ಹೊತ್ತಗೊಂಡ ಹೋಗಿ ಹೋಗದಾರ ಎಣ್ಣ, ಓಡಾಗ ಹೋದ ಮಾಡ್ತಾರ ಕೂನ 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 ಕೂನ. Chandani, I love you.
I love you too.
ನಿಮ್ಮೌನ ಎಷ್ಟ ಚಂದ ಕಾಣತೀಯ ನನ್ನ ಕುಕ್ಕುತ್ತಾವ ಕಣ್ಣ, ಎಷ್ಟ ಚಂದ ಕಾಣತೀಯ ನನ್ನ ನನ್ನ ಕುಕ್ಕುತ್ತಾವ ಕಣ್ಣ.
ಯಾಕ್ರಿ?
ಮುಗಿತಪ್ಪ ಹಾಡ.
ಮಾವ ಮಾವ, ನೀ ನನ್ನ ಮೇಲೆ ಎಷ್ಟು ಮಸ್ತಂದಿರೋ ಹಾಡು ಹೇಳಿಯಲ್ಲ, ಅದಕ್ಕ ನಾನು ಒಂದೀಗ ಗಟ್ಟಿ ನಿರ್ಧಾರ ಮಾಡ್ಕೊಂಡೇ ಬಂದೀನಿ.
ಇರ್ಲಿ ಚಾಂದನಿ, ಇದೊಂದು ಹೂ ಗಟ್ಟಿ ಮಾಡ್ಕೊಂಬಂದಿರ?
ನಿರ್ಧಾರ
ಆ ಗಟ್ ಏನದು ನಿರ್ಧಾರ ಮಾಡ್ಕೊಂಬಂದ್ರಿ ಚಾಂದಿನಿ?
ನಾ ಅದಿನಲ್ಲ, ಈ ಜನ್ಮದಾಗ ಮದ್ವೆ ಅನ್ನೋದು ಆತಂದ್ರ ಅದು ನಿನ್ನ ಗೂಡನ ಅಂತ ಕಾಯಂ ಮಾಡ್ಕೊಂಡೇ ಬಂದೀನಿ ನಾನು. ಯಾಕ ಕುದುರೆ ಗಿದುರೆ ಬಂತ ಏನ್ ಹೆಂಗ ಮಯಾಗ
ಅಕ್ಕ ಕುರಿಗಳು ಹೊಡ್ಕೋರು.
ಮನ್ಯಾಗ ಕುರಿ ಎಲ್ಲವ್ರು ಮಂದಿ.
ಚಾಂದನಿ, ನನ್ನ ಲವ್ ಮಾಡಿ ಮದುವೆ ಅಕ್ಕಿ ಅಂದ್ಮೇಲೆ ನನ್ನ ಟೊಪ್ಪಿಗೆ ನನ್ನ ಹೂವಿನ ಬುಟ್ಟಿ ಎಲ್ಲ ನಿಂದ.
ಓ ನೋಡು
ಇದೊಂದು ಒಣಗಿದ ಹೂವು ಹಿಡ್ಕೋ, ನಾನೇನ್ ಹೊಡ್ಕೋ.
ನೋಡು, ಒಣಗಿ ಟಪ್ಗಿ ಕೊಟ್ಟಿದಿ, ನಾಳೆ ದೊಡ್ಡದ ಗೋಲ್ ಗುಮ್ಟ ಕಟ್ಟಿ ಹಂಗೆ ಟಪ್ಗೆ ಹಾಕಿ ಓಡೋಗಂಗಿದಿ.
ಗೋಳದ ಮಠ ಕಟ್ರೆ ಹೋಗಲ್ಲ ಒಳಗೆ ಒಂದ್ ಸರ ಹೋದ್ರೆ ಏಳು ಸರ ಹೋದ್ರ ಬರ್ತಾರ. ಚಾಂದನಿ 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 ಹಂಗಾದ್ರೆ ಸಿರಿಸುವರೇ ನನ್ನ ಪ್ರೇಮದ ಕೋಗಿಲೆ.
ಬಾರೋ.